ಹೆಸರು ಭವ್ಯ ಅಂತ. ನಾವು ಫಸ್ಟು ಈ ಕ್ಷೇತ್ರದ ಬಗ್ಗೆ ತಿಳ್ಕೊಂಡಿದ್ದು TV ಮುಖಾಂತರ. ಹಿಂಗೆ ನೋಡಿ ಒಂದ್ಸಲ ಅನ್ಕೊಂಡ್ರಿ ಹೋಗಿ ಬರಬೇಕು ಅಂತ ಹೇಳ್ಬಿಟ್ಟು ಬಂದ್ರಿ. ಬಂದಾದ್ಮೇಲೆ ಸ್ವಾಮಿಗಳ ಹತ್ರ ಕೇಳಿದ್ರಿ, ಗುರುಗಳ ಹತ್ರ, ನಮ್ಗೆ ಈ ಥರ ಕಷ್ಟ ಇದೆ, ಹಿಂಗೆ ಜಾತಕದಲ್ಲೆಲ್ಲ ದೋಷ ಇದೆ, ಸ್ತ್ರೀ ದೋಷ, ಪಿತೃದೋಷ, ಅದೆಲ್ಲ ನಿವಾರಣೆ ಆಗಬೇಕು, ಏನೇ ಮಾಡಿದ್ರೂ ಫಲ ಸಿಗ್ತಿಲ್ಲ, ಎಷ್ಟೊಂದು ದೇವ್ರುಗಳನ್ನೆಲ್ಲ ಬೇಡ್ಕೊಂಡಿದ್ರಿ, ಯಾವ್ದ್ರಲ್ಲೂ ಫಲ ಸಿಗ್ತಾ ಇಲ್ಲ. ಹಾಗಾಗಿ ಅವ್ರು ಹೇಳಿದ್ರು, ಕಾಯಿ ಕಟ್ಟಿ ನೀವು ಸಂಕಲ್ಪ ಮಾಡಿಕೊಂಡು 21 ವಾರ ನಿಮ್ಮ ಮನೆಯವ್ರು ಮಾಡಬೇಕು, ನೀವು 18 ವಾರ ಮಾಡಬೇಕು ಅಂತ ಹೇಳಿದರು. ಆಮೇಲೆ ಕರೋನಾ ಸ್ಟಾರ್ಟ್ ಆಗೋಯ್ತು. ಕರೋನಾ ಬ್ಯಾಚಲ್ಲಿ ಬರೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ನಿಂತೋಯ್ತು. 9 ವಾರ ಮುಗಿಸಿದ್ರಿ, ಅವಾಗ ನಿಂತೋಯ್ತು. ಮತ್ತೆ ಬರಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡಿದ್ರಿ, ಬರೋಕ್ಕಾಗಲಿಲ್ಲ. ಈಗ ಕಾಯಿ ಕಟ್ಟಿ ಸಂಕಲ್ಪ ಮಾಡಿಕೊಂಡು 9 ವಾರ ಮುಗಿಸಿದೀವಿ. ಈಗ 10ನೇ ವಾರ ಇವತ್ತು ಬರ್ತಾ ಇರೋದು. ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದ್ದೀವಿ. ನಮ್ಮ ಜೀವನದಲ್ಲೂ ನಾವೆಲ್ಲರೂ ಚೆನ್ನಾಗಿದ್ದೀವಿ, ನಾವು, ನಮ್ಮ ಮನೆಯವರು, ಮಕ್ಕಳು. ಇನ್ನು ರಾಯರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಮಾಡ್ತಾ ಇರ್ತೀವಿ. ಇದು ಮುಗಿದ ಮೇಲೂ ಅವಾಗವಾಗ ಬಂದು ಪೂಜೆ ಸಲ್ಲಿಸ್ತೀವಂತ ಅಂದ್ಕೊಂಡಿದ್ದೀವಿ.